ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ಮಾಡೋ ವಿಧಾನದೊಳಗೆ ಒಂದು ಸಲ ನೀವೇನಾರೇ dappamenasinakayi ಎಣ್ಣೆಗಾಯಿ ಪಲ್ಯ ಅಥವಾ ಡೊಣ್ಗಾಯಿ ಎಣ್ಣೆಗಾಯಿ ಪಲ್ಯನ ಮಾಡಿದ್ರಂದ್ರೆ ಮನೆ ಮಂದಿ ಎಲ್ಲ ಮತ್ತು ಈ ವಿಧಾನದೊಳಗೆ ಮಾಡಿರಿ ಅಂತ ಹೇಳ್ತಾರೆ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಕಡಾಯಿ ಒಳಗೆ ಮೊದಲಿಗೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಶೇಂಗಾ ಹಾಕ್ಕೊಂಡನ್ರಿ. ಈಗ ಶೇಂಗಾನ 1-2 ಸೆಕೆಂಡ್ ಚಲೋ ತಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದ್ರೊಳಗೆ ನಾನು ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡನ್ರಿ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಕಡ್ಡಿ ಆಗುವಷ್ಟು ಕರಿಬೇವು, ಒಂದು 10ರಿಂದ 15 ಬೆಳ್ಳುಳ್ಳಿ ಹೆಸರು ತೊಗೊಂಡನ್ರಿ, ಒಂದು 4 ಪೀಸ್ ಆಗುವಷ್ಟು ಹುಣಸೆಹಣ್ಣು, ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ ಮತ್ತು ಒಂದು 7ರಿಂದ 8 ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡನ್ರಿ. ಈಗ ಇದನ್ನೆಲ್ಲಾನು ಇದೇ ಕಡಾಯಿ ಒಳಗನ ಹಾಕೊಳತ್ತನ್ರಿ. ಹಂಗೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡ್ಬಿಟ್ಟು ಈ ಮಸಾಲೆ ಎಲ್ಲನೂ ಚಲೋ ತಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಹಸಿ ವಾಸನೆ ಎಲ್ಲ ಪೂರ್ತಿಯಾಗಿ ಹೋಗಬೇಕು, ಅಲ್ಲಿವರೆಗೂ ಇದನ್ನೆಲ್ಲನೂ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದೆಲ್ಲ ಪೂರ್ತಿಯಾಗಿ ಫ್ರೈ ಆಗೈತಿ. ಈಗ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳತ್ತೀನಿ. ಕೊತ್ತಂಬರಿ ಸೊಪ್ಪಿನ ಗ್ಯಾಸ್ ಆನ್ ಇಟ್ಟು ಫ್ರೈ ಮಾಡ್ಬೇಕಂತೇನಲ್ಲ ರೀ, ಇದೇ ಬಿಸಿ ಒಳಗೆ ಕೊತ್ತಂಬರಿ ಸೊಪ್ಪು ಫ್ರೈ ಆಗ್ತೈತೆ ರೀ. ಈಗ ನೋಡಿರಿ, ಇದನ್ನೆಲ್ಲಾನು ತಣ್ಣಗಾಗಕ್ಕೆ ಬಿಡಾತನಿ ಇದೆ ಕಡಾಯಿ ಒಳಗೆ. ಈಗ ಇದು ನೋಡಿರಿ, ಎಲ್ಲ ಮಸಾಲೆ ತಣ್ಣಗಾಗೈತಿ. ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ತರಿ ತರಿಯಾಗಿ ರುಬ್ಕೊತೀನಿ ರೀ. ಈ ಎಣ್ಗಾಯಿ ಮಾಡೋ ಹೊತ್ನಾಗ ಸ್ವಲ್ಪ ಮಸಾಲೆ ಎಲ್ಲ ತರಿ ತರಿ ಆಗಿದ್ರನ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಈಗ ನೋಡಿರಿ, ನಾನು ನೀರು ಹಾಕೊಲ್ದನ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಬೇನಿ. ನಿಮ್ಗೇನಾರು ನೀರಿನ ಅವಶ್ಯಕತೆ ಇತ್ತಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೋದು ರೀ. ಈಗ ರುಬ್ಬಿರುವಂಥ ಮಸಾಲೆನೆಲ್ಲನೂ ನಾನು ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಳತ್ತೇನೆ ರೀ. ಇದಕ್ಕೆ ಡೊನ್ಗಾಯಿ ಎಣ್ಗಾಯಿ ಪಲ್ಯ ಅಂತಾರೆ ಅಥವಾ ದಪ್ಪ ಮೆಣ್ಸಿಕಾಯಿ ಎಣ್ಗಾಯಿ ಪಲ್ಯ ಅಂತಾರೆ ಅಥವಾ ಸ್ಟಫ್ಡ್ ಕ್ಯಾಪ್ಸಿಕಮ್ನು ಅಂತಾರೆ. ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡನ್ರಿ. ಬದ್ನಿಕಾಯಿಗೆ ಯಾವ ರೀತಿ ಕಟ್ ಮಾಡ್ಕೊತೇವಲ್ರಿ ಕ್ರಾಸಾಗಿ, ಹಂಗನು ಇದಕ್ಕೂ ಕಟ್ ಮಾಡ್ಕೊಂಡನ್ರಿ. ರುಬ್ಬಿಟ್ಟಿರುವಂಥ ಮಸಾಲೆಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಗುರೆಳ್ಳು ಪುಡಿ ಹಾಕ್ಕೊಳತ್ತೇನೆ ರೀ. ಗುರೆಳ್ಳು ಪುಡಿ ಯಾರಿಗೆಲ್ಲ ಇಷ್ಟ ಆಗ್ತೈತೆ ರೀ ಅವರು ಹಾಕ್ಕೊಡ್ರಿ, ಇಷ್ಟ ಇಲ್ದವರು ಸ್ಕಿಪ್ ಮಾಡ್ಕೊಳ್ಬೋದು ರೀ. ಆದ್ರೆ ಹಾಕಿದ್ರೆ ಮಾತ್ರ ಟೇಸ್ಟ್ ಅಗದಿ ಭಾರಿ ಇರ್ತೈತಿ. ಈಗ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಕಟ್ ಮಾಡಿಟ್ಟಿರುವಂಥ ಕ್ಯಾಪ್ಸಿಕಮ್ಗೆ ಅಥವಾ ದಪ್ಪ ಮೆಣ್ಸಿಕಾಯಿ ಏನಂತೀವಲ್ಲ ರೀ, ಅದ್ರೊಳಗೆ ಎಷ್ಟು ಹಿಡಿತೈತಲ್ರಿ ಅಷ್ಟು ಮಸಾಲೆನ ತುಂಬಬೇಕಾಗ್ತೈತೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ, ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಈ ಎಣ್ಗಾಯಿ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಕಡಕ್ ರೊಟ್ಟಿಗೆ, ಬಿಸಿ ಅನ್ನಕ್ಕೆ, ದೋಸೆಗೆ, ರಾಗಿ ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಈಗ ನೋಡಿರಿ, ನಾನು ಕ್ಯಾಪ್ಸಿಕಮ್ಗೆ ಮಸಾಲೆ ಎಲ್ಲನೂ ತುಂಬಿಬಿಟ್ಟು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡನ್ರಿ.
ಒಂದು ಕಡಾಯಿ ಒಳಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ ರೀ. ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೇನಿ. ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕು ರೀ. ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ಕೊಳತ್ತೀನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನು ಧನಿಯಾ ಪುಡಿ ಹಾಕೇನಿ ರೀ. ಇದನ್ನೆಲ್ಲನೂ ಹಾಕಿಬಿಟ್ಟು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ತುಂಬಿಟ್ಟಿರುವಂಥ ದಪ್ಪ ಮೆಣ್ಸಿಕಾಯಿನ ಹಾಕ್ಕೊಳತ್ತೇನೆ ರೀ. ಈಗ ಇದನ್ನು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ಪೂರ್ತಿ ಹಂಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕು ರೀ. ಹಸಿ ವಾಸನೆ ಇತ್ತಂದ್ರೆ ಇದು ಅಷ್ಟು ಟೇಸ್ಟಿಯಾಗಿ ಬರೋಂಗಿಲ್ಲ ಎಣ್ಗಾಯಿ ಪಲ್ಯ ರೀ. ಈಗ ನೋಡಿರಿ, ಈ ರೀತಿಯಾಗಿ ನಾನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡೇನಿ. ಈಗ ಇದನ್ನು ನಾನು ಒಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ಮುಚ್ಚಿ ಇಡಾತ್ತೀನಿ ರೀ. ನಡು ಏನೈತಲ್ರಿ ಒಂದು ಸಲ ಇದನ್ನು ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ, ಯಾಕಂದ್ರೆ ತಳ ಹಿಡಿಬಾರ್ದು ಅಂಥೇಳಿ. ಈಗ ನೋಡ್ತಿರ್ಬೋದು ರೀ, ಎಲ್ಲ ಮಸ್ತಾಗಿ ಫ್ರೈ ಆಗ್ಯಾವ, ಹಸಿ ವಾಸನೆನೂ ಎಲ್ಲ ಪೂರ್ತಿಯಾಗಿ ಚಲೋ ತಂಗೆ ಹೋಗೈತ್ರಿ. ಕೆಲವೊಬ್ರು ಎಣ್ಗಾಯಿನ ಈ ರೀತಿ ಡ್ರೈ ಆಗಿ ತಿನ್ನೋಕೆ ಇಷ್ಟಪಡ್ತಾರೆ. ಇದನ್ನು ನೀವು ಇದೇ ರೀತಿಯೂ ತಿನ್ಕೊಳ್ಬೋದು ರೀ. ಇಲ್ಲ ಅಂದರೆ ನಮ್ಗೆ ಸ್ವಲ್ಪ ಎಣ್ಗಾಯಿ ಅಂದ ತಕ್ಷಣ ಸ್ವಲ್ಪ ಗ್ರೇವಿ ಇರಬೇಕಾಗ್ತೈತೆ ರೀ. ಈಗ ಇದಕ್ಕಂತ ಹೇಳಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಅಥವಾ ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೇನ್ರಿ, ಯಾಕಂದ್ರೆ ಹುಣಸೆಹಣ್ಣು ಹಾಕಿದ್ರೆ ಬೆಲ್ಲ ಕಂಪಲ್ಸರಿ ಹಾಕಬೇಕು ರೀ. ಹಂಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕುದಿ ಬಂದಮೇಲೆ ಇದನ್ನು ಮತ್ತೊಂದು 5 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇನಿ. ಪೂರ್ತಿಯಾಗಿ ಎಣ್ಗಾಯಿ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಬೆಂದೈತ್ರಿ. ನೀವು ಸಹಿತ ಈ ವಿಡಿಯೋನ ನೋಡಿಬಿಟ್ಟು ಒಂದು ಸಲ ದಪ್ಪ ಮೆಣಸಿನ್ಕಾಯಿ ಎಣ್ಗಾಯಿ ಪಲ್ಯನ ಈ ವಿಧಾನದೊಳಗೆ ಮಾಡ್ಕೊಂಡು ತಿನ್ನಿರಿ. ಭಾಳ ಅಂದ್ರೆ ಭಾಳ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ. ನೀವೇನಾರ ಇದನ್ನು ಒಂದು ಸಲ ಟ್ರೈ ಮಾಡಿದರೆ ಸಾಕ್ರಿ, ವಾರದೊಳಗೆ ಒಂದು ಸಲರೇ ಮಾಡೇ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿರ್ತೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.